ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಮೃದುವಾದ ಮೈಸೂರ್ ಪಾಕ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಗಷ್ಟೇ ಅಡಿಗೆ ಕಲಿತಾ ಇರುವವರು, ಬಿಗಿನರ್ಸ್, ಅಲ್ಪ ಸ್ವಲ್ಪ ಅಡಿಗೆ ಬರುವವರು ಕೂಡ ಈ ರೆಸಿಪಿನ ಇದೇ ರೇಷಿಯೋದಲ್ಲಿ ಫಾಲೋ ಮಾಡಿ ಟ್ರೈ ಮಾಡಿದರೆ ಖಂಡಿತವಾಗಿ ಮೃದುವಾದ ಮೈಸೂರ್ ಪಾಕ್ ನಿಮಗೆ ಕರೆಕ್ಟಾಗಿ ಬರ್ತದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದೂವರೆ ಕಪ್ ಕಡಲೆ ಹಿಟ್ಟನ್ನು ಮೊದಲು ಗಾಳಿಸ್ಕೊಳ್ತಾ ಇದ್ದೀನಿ. ಗಾಳಿಸ್ಕೊಳ್ಳೋ ಉದ್ದೇಶ ಏನಂತ ಹೇಳಿದ್ರೆ, ಅದರಲ್ಲಿ ಗಂಟಿದ್ರೆ ಅಥವಾ ಉಂಡೆ ಥರ ಇದ್ರೆ ಅದು ಫೈನ್ ಟೆಕ್ಸ್ಚರಲ್ಲಿ ಬರಲಿ ಅನ್ನುವ ಒಂದೇ ಉದ್ದೇಶಕ್ಕೆ. ಕಡಲೆ ಹಿಟ್ಟನ್ನ ಹುರ್ಕೊಳ್ಳೋದು ಬೇಡ, ಯಾಕಂದ್ರೆ ಇದನ್ನ ತುಂಬ ಹೊತ್ತು ನಾವು ತುಪ್ಪದ ಮಿಕ್ಸ್ಚರ್ನಲ್ಲಿ ಬೇಯಿಸ್ ಬೇಯಿಸ್ತೇವೆ ನಂತರ. ಹಾಗಾಗಿ ಹಾಗೆಯೇ ಹಸಿಯಾಗಿಯೇ ಅದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ತುಪ್ಪನ ಜಸ್ಟ್ ಅದು ಕರಗಲಿ ಅಂತ ಹೇಳಿ ನಾನು ಬಿಸಿ ಮಾಡ್ಕೊಂಡಿದ್ದೇನೆ. ಒಟ್ಟಾರೆ ನಮಗೆ ಎಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇವೆ ಅದರ ಎರಡು ಪಟ್ಟಷ್ಟು ತುಪ್ಪ ಬೇಕು, ಅಂದರೆ ಮೂರು ಕಪ್ ತುಪ್ಪ ಬೇಕು. ಆದರೆ ಅದರಲ್ಲಿ ಮೊದಲು ಅರ್ಧ ಕಪ್ ತುಪ್ಪನ ಕಡಲೆ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಂದೂವರೆ ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಕಪ್ ತುಪ್ಪ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಮತ್ತೆ ಅರ್ಧ ಕಪ್ ತುಪ್ಪನ ಹಾಕಿದ್ದೇನೆ. ಒಟ್ಟು ಒಂದು ಕಪ್ ತುಪ್ಪನ ಇಷ್ಟರ ಒಳಗೆ ನಾನು ಬಳಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಬಾಣಲೆಗೆ ಮೂರು ಕಪ್ ಸಕ್ಕರೆ ಹಾಕಬೇಕು. ನಾವು ಎಷ್ಟು ಕಡಲೆ ಹಿಟ್ಟು ತಗೊಳ್ತೀವಿ ಅದರ ಎರಡು ಪಟ್ಟು ಸಕ್ಕರೆ, ಮತ್ತು ಕಡಲೆ ಹಿಟ್ಟು ಎಷ್ಟಿದೆ ಅಷ್ಟೇ ನೀರು ಬೇಕಾಗ್ತದೆ. ನೀರು ಒಂದೂವರೆ ಕಪ್, ಅಂದರೆ ಸಕ್ಕರೆ ಅರ್ಧದಷ್ಟು ನೀರು ಬೇಕು. ನೀರನ್ನು ಹಾಕಿ ಈ ಮೂರು ಕಪ್ ಸಕ್ಕರೆನ ಮೊದಲು ಕರಗೋ ತನಕ ಕುದಿಸಬೇಕು. ಪೂರ್ತಿ ಕರಗಿದ ಮೇಲೆ ಕೇವಲ ಎರಡರಿಂದ ಮೂರು ನಿಮಿಷ ಅದನ್ನು ಕುದಿಸಿದ್ರೆ ಸಾಕು. ನಮಗೆ ಇಲ್ಲಿ ಒಂದೆಳೆ ಪಾಕ ಬರಬಾರ್ದು, ಅದು ಒಂದೆಳೆ ಪಾಕ ಬರೋ ತನಕ ಕುದಿಸ್ಲಿಕ್ಕೆ ಹೋಗಬಾರ್ದು. ಎರಡು ಮೂರು ನಿಮಿಷ ಕುದಿ ಬಂದ ಮೇಲೆ ಇದಕ್ಕೆ ನಾವು ಕಲಸಿಟ್ಕೊಂಡಂಥ ಕಡಲೆ ಹಿಟ್ಟು ಮತ್ತು ತುಪ್ಪದ ಮಿಶ್ರಣನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸಕ್ಕರೆನ ಕುದಿಸುವಾಗ ನಾನು ಉರಿನ ಮಧ್ಯಮದಲ್ಲಿಟ್ಟಿದ್ದೆ, ಈಗ ಸಣ್ಣದು ಮಾಡಿದ್ದೇನೆ. ಅಂದರೆ ಲೋ ಫ್ಲೇಮಲ್ಲಿ ಥ್ರೂ ಔಟ್ ನಾವು ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ತುಂಬ ಕಡಿಮೆ ಸಾಮಗ್ರಿಗಳು ಸಾಕು, ಆದರೆ ಸ್ವಲ್ಪ ತುಪ್ಪ ಮತ್ತು ಸಕ್ಕರೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು. ಹಾಗೆಯೇ ಟೈಮ್ ಸ್ವಲ್ಪ ಜಾಸ್ತಿ ತಗೊಳ್ತದೆ. ಸತತವಾಗಿ ಕೈ ಬಿಡದೆ ಮೊಚ್ಚಲೇಬೇಕು ಈ ಮೈಸೂರು ಪಾಕ್ ಕರೆಕ್ಟಾಗಿ ಬರಬೇಕು ಅಂತ ಹೇಳಿದರೆ ಸಣ್ಣ ಉರಿಯಲ್ಲಿಯೇ ಮಾಡಬೇಕು. ಇದೆಲ್ಲ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಫಾಲೋ ಮಾಡಿದರೆ ಖಂಡಿತವಾಗಿಯೂ ಇದನ್ನು ಯಾರೂ ಕೂಡ ಮಾಡ್ಬೋದು. ಎಕ್ಸಾಕ್ಟ್ಲಿ ಎಲ್ಲಿವರೆಗೆ ನಾವು ಇದನ್ನು ಬೇಯಿಸಬೇಕು ಅನ್ನೋದು ಗೊತ್ತಿದ್ರೆ ಸಾಕು. ಇದೀಗ ನೋಡಿ, ಒಂದು ಕುದಿ ಬಂದಿದೆ, ಸರಿಯಾಗಿ ಕುದೀತಾ ಇದೆ. ಈ ಹಂತದಲ್ಲಿ ನಾವು ಮತ್ತೆ ತುಪ್ಪ ಹಾಕ್ಕೊಳ್ಬೋದು. ಇಷ್ಟರೊಳಗೆ ನಾವು ಮೂರು ಕಪ್ ತುಪ್ಪದಲ್ಲಿ ಒಂದು ಕಪ್ ತುಪ್ಪನ ಈಗಾಗಲೇ ಬಳಸಿದ್ದೇವೆ, ಇನ್ನು ಎರಡು ಕಪ್ ತುಪ್ಪ ಉಳಿದಿದೆ. ಪ್ರತಿ ಬಾರಿ ಅರ್ಧರ್ಧ ಕಪ್ ತುಪ್ಪ ಹಾಕ್ಕೊಳ್ತಾ ಹೋಗಬೇಕು. ಆ ಅರ್ಧ ಕಪ್ ತುಪ್ಪ ಹಾಕುವಾಗನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಿ ಮೊಗ್ಜುತ್ತಾ ಹೋಗಬೇಕು. ಚೆನ್ನಾಗಿ ತುಪ್ಪ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಮಿಶ್ರಣದಲ್ಲಿ ಬೆರೆತ ಮೇಲೆ ನೆಕ್ಸ್ಟ್ ಅರ್ಧ ಕಪ್ ತುಪ್ಪನ ನಾವು ಹಾಕ್ಕೊಳ್ಬೇಕು.
ಪ್ರತಿ ಹತ್ತತ್ತು ನಿಮಿಷಕ್ಕೆ ನಾನಿಲ್ಲಿ ಅರ್ಧರ್ಧ ಕಪ್ ತುಪ್ಪನ ಹಾಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಸಮಯ ತಗೊಳ್ತದೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಸುಮಾರೊಂದು ನಲವತ್ತೈದರಿಂದ ಐವತ್ತು ನಿಮಿಷ ತಗೊಂಡೇ ತಗೊಳ್ತದೆ ಇದು. ನೀವು ಬರೀ ಈಗ ಮನೆಯಲ್ಲಿ ಕಡಿಮೆ ಜನ ಇದ್ದೀರಿ, ದೀಪಾವಳಿಗೆ ಸ್ವಲ್ಪ ಮಾಡ್ಕೊಳ್ಬೇಕು ಅಥವಾ ಯಾವುದೇ ಹಬ್ಬಕ್ಕೆ ಮಾಡ್ಕೊಳ್ಬೇಕು ಅಂತಿದ್ರೆ ಬರೀ ಅರ್ಧ ಕಪ್ ಕಡಲೆ ಹಿಟ್ಟಿನಲ್ಲಿಯೂ ನೀವು ಮಾಡ್ಕೊಳ್ಬೋದು. ಅರ್ಧ ಕಟ್ ಅರ್ಧ ಕಪ್ ಕಡಲೆ ಹಿಟ್ಟಿಗೆ ಒಂದು ಕಪ್ ಸಕ್ಕರೆ, ಒಂದು ಕಪ್ ತುಪ್ಪ, ಅರ್ಧ ಕಪ್ ನೀರನ್ನು ಬಳಸ್ಕೊಂಡು ನೀವು ಮಾಡ್ಕೊಳ್ಳಿ. ನೀರು ಸಕ್ಕರೆ ಕರಗಿಸುವಾಗ ಬಳಸೋದು. ಮತ್ತು ನಾಲ್ಕೇ ಇಂಗ್ರೀಡಿಯೆಂಟ್ಸ್ ನಮಗೆ ಇಲ್ಲಿ ಬೇಕಾಗಿರೋದು. ಹತ್ತತ್ತು ನಿಮಿಷ ಗ್ಯಾಪ್ನಲ್ಲಿ ಅರ್ಧರ್ಧ ಕಪ್ ತುಪ್ಪ ಅಂತೇಳಿ ಸ್ವಲ್ಪ ಸ್ವಲ್ಪನೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೀವೇನಾದರೂ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಿದ್ರೆ ಸುಮಾರು ಒಂದು ಅರ್ಧ ಗಂಟೆಯೊಳಗೆ ಮೈಸೂರು ಪಾಕ್ ಮಾಡ್ಕೊಳ್ಬೋದು. ಅಂದರೆ ಈ ಕುಕ್ಕಿಂಗ್ ಪ್ರಾಸೆಸ್ ಅಟ್ಲೀಸ್ಟ್ ಮುಗೀತದೆ. ಇಲ್ಲಿ ನೋಡಿ, ನಾನು ಮೆಷರ್ಮೆಂಟ್ ಬರ್ತಿದ್ದೇನೆ. ಒಂದೂವರೆ ಕಪ್ ಕಡಲೆ ಹಿಟ್ಟಿಗೆ ಮೂರು ಕಪ್ ತುಪ್ಪ, ಮೂರು ಕಪ್ ಸಕ್ಕರೆ. ಇದನ್ನು ಸಣ್ಣ ಉರಿಯಲ್ಲಿಯೇ ಬೇಯಿಸಬೇಕು. ಇದೀಗ ಸುಮಾರು ನೀವು ಈಗ ನೋಡ್ತಾ ಇರೋದು ಸುಮಾರು ಮೂವತ್ತೈದು ನಲವತ್ತು ನಿಮಿಷದ ನಂತರದ ಟೆಕ್ಸ್ಚರ್ ಇದು. ಮತ್ತು ಕೂಡ ಸಣ್ಣ ಉರಿಯಲ್ಲಿಯೇ ಸತತವಾಗಿ ಮಗುಚುತ್ತಾ ನಾನಿದು ಸ್ಟಾರ್ಟ್ ಮಾಡಿದ ಮೇಲೆ ಒಮ್ಮೆಯೂ ಕೂಡ ಮಗುಚೋದನ್ನು ನಿಲ್ಲಿಸಲೇ ಇಲ್ಲ. ಒಂದು ಅರ್ಧ ನಿಮಿಷಕ್ಕೂ ಕೂಡ ನಿಲ್ಲಿಸಲಿಲ್ಲ. ಕಂಟಿನ್ಯೂಸ್ ಆಗಿ ಇದನ್ನ ತಿರುತ್ತಾನೆ ಇದ್ದೇನೆ. ಈಗ ಒಂಥರ ಜೇನುಗೂಣಿ ಗೂಡಿನ ಥರ.